ಸ್ಯಾಂಡಲ್ವುಡ್ನಲ್ಲಿ ತಾಯವ್ವ ಅನ್ನುವಂತಹ ಟೈಟಲ್ ಕೇಳಿದ ತಕ್ಷಣ ನಮ್ಗೆಲ್ರಿಗೂ ನೆನಪಾಗೋದು ಸುದೀಪ್ ಅವರು ಅಭಿನಯಿಸಿದಂತಹ ತಾಯವ್ವ ಸಿನಿಮಾ ಆದ್ರೆ ಇದೀಗ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ತಾಯವ್ವ ಸಿನಿಮಾ ಮತ್ತೆ ಬರ್ತಿದೆ ಆದರೆ ಸುದೀಪ್ ಅವರ ಅಭಿನಯ ಅಲ್ಲ ಗೀತಾ ಪ್ರಿಯಾ ಅವರು ಅಭಿನಯಿಸಿರುವಂಥದ್ದು ಆ್ಯಕ್ಚುಲಿ ಇವರು ಎಜುಕೇಶ್ನಲಿಸ್ಟ್ ಇವತ್ತು ನಟಿಯಾಗಿ ಈ ಸಿನಿಮಾ ಮೂಲಕ ಕಾಣಿಸ್ಕೊಳ್ತಿದ್ದಾರೆ ಅವ್ರನ್ನೇ ಮಾತಾಡಿಸೋಣ ಈ ಕುರಿತು ಮೇಡಮ್ ನಮಸ್ತೆ ನಮಸ್ಕಾರ ನಿಮ್ಮದು ಟೋಟಲಿ ಡಿಫ್ರೆಂಟ್ ಫೀಲ್ಡ್ ಸೊ ಅಭಿನಯ ಆಸಕ್ತಿ ಹೇಗೆ ಬಂತು ಆಸಕ್ತಿ ನಂಗೆ ಮುಂಚೆಯಿಂದನೇ ಆರ್ಟ್ ಮೂವೀಸ್ ಅಂದರೆ ಇಷ್ಟ ಇತ್ತು ನಾನು ನೋಡ್ತಾ ಇದ್ದೆ ಮತ್ತು ಈ ಸ್ಟೋರಿ ಅವರು ಹೇಳಿದ್ಮೇಲೆ ನನಗೆ ಒಂದು ಸರಿ ಹೇಳ್ಕೊಂಡಿದ್ದೆ ನನಗೆ ಯಾವುದಾದ್ರೂ ಒಳ್ಳೆ ರೋಲ್ ಬಂದರೆ ಫಿಲಿಮಲ್ಲಿ ಆ್ಯಕ್ಟ್ ಮಾಡಬೇಕು ಅದೊಂದು ಒಳ್ಳೆ ಮಾಧ್ಯಮ ನಾವು ಒಂದು ಮೆಸೇಜ್ ಕೊಡಲಿಕ್ಕೆ ಅಂತ ಹೇಳಿದ್ದೆ ಹಾಗಾಗಿ ಇದೊಂದು ಚಾಲೆಂಜಿಂಗ್ ರೋಲ್ ಬಂದಿದೆ ಮಾಡ್ತೀರಾ ಇದು ನಿಮಗೆ ಆ್ಯಕ್ಚುಲಿ ಇಟ್ಸ್ ಅ ರೂರಲ್ ಏರಿಯಾದು ಸೊ ಅಂತ ನಾನಂದೇ ಇಟ್ಸ್ ರಿಯಲಿ ಇಂಟ್ರೆಸ್ಟಿಂಗ್ ಅಂತ ಹೇಳಿಬಿಟ್ಟು ನಾನು ಡೆಫಿನೆಟ್ಲಿ ಮಾಡ್ತೀನಿ ಅಂತ ಹೇಳಿ ಅದನ್ನು ಒಪ್ಕೊಂಡಿದ್ದು ಈಗ ಯಾಕೆ ಒಪ್ಕೊಂಡ್ರಿ ಅಷ್ಟು ಏಜ್ ಇತ್ತು ನಿಮಗೆ ಅಂದರೆ ನೀವು ಹೇಳಿದ್ರಿ ಏಯ್ಟೀನ್ ಇದ್ದೆ ನಾನು ಏಜ್ ಆ ಸಂದರ್ಭದಲ್ಲೇ ನನಗೆ ಆಫರ್ ಬಂದಿತ್ತು ಬಟ್ ನಾನು ಮಾಡಲಿಲ್ಲ ಅನ್ನೋ ಅಂಥದ್ದು ಏನಾದರೂ ರಿಗ್ರೆಟ್ ಫೀಲ್ ಇದೆಯಾ ನಿಮಗೆ ನಾನು ಮಾಡಬೇಕಿತ್ತು ಆವಾಗ ಏಜ್ದಾಗ ಮಾಡಬೇಕಿತ್ತು ಅಂತ ನಾಟ್ ಅಟ್ ಆಲ್ ಯಾಕೆಂತಂದ್ರೆ ನಾನು ಅವಾಗ ಅದು ಇರೋದ್ರಿಂದನೇ ನನಗೆ ಕಾಲೇಜ್ ಎಸ್ಟಾಬ್ಲಿಷ್ ಮಾಡಿರೋದು ಸೊ ಅದರಿಂದ ರಿಗ್ರೆಟ್ ಏನಕ್ಕೆ ಯಾವ್ಯಾವ ಟೈಮ್ಗೆ ಏನೇನು ಬರುತ್ತೆ ಅದಾಗದೇ ಬರ್ತಿರುತ್ತೆ ನಾವು ಅಕ್ಸೆಪ್ಟ್ ಮಾಡ್ಕೊಂಡು ಹೋಗ್ತಾ ಇರಬೇಕು ನೋ ರಿಗ್ರೆಟ್ಸ್ ಅಟ್ ಆಲ್ ಐಮ್ ಸೋ ಹ್ಯಾಪಿ ದಟ್ ಐಮ್ ಎಜುಕೇಶನ್ ಇಸ್ ಅಂಡ್ ಲಾಟ್ ಆಫ್ ಸ್ಟೂಡೆಂಟ್ಸ್ ಆರ್ ಸ್ಟಡಿಂಗ್ ವಿತ್ ಮೀ ಅಂತ ಹೇಳಿ ಹೇಳ್ಬಿಟ್ಟು ಮತ್ತು ಇವಾಗ ಇವಾಗ ಬಂದರೆ ಇಟ್ಸ್ ಸೈನ್ ಅದೇನು ಏಜ್ ಇಸ್ ನಾಟ್ ಎ ಥಿಂಗ್ ಯಾವ ಈ ಏಜಲ್ಲಿ ಯಾವ ಸೂಟ್ ಆಗುತ್ತೆ ಅದೇ ಮಾಡಿದ್ರೆ ಆಯಿತು ವಾಟ್ ಈಸ್ ದೇರ್ ಇನ್ ದಟ್ ಏನಾದರೂ ನಿಮಗೆ ಗ್ಲಾಮರಸ್ ಪಾತ್ರ ಮಾಡಬೇಕು ಅನ್ನೋಂಥ ಆಸೆ ಏನಾದರೂ ಆವಾಗಿತ್ತ ಅಂತ ಅವಾಗ ಅಫ್ಕೋರ್ಸ್ ಆ ಏಜಲ್ಲಿದ್ದ ಗ್ಲಾಮರೇ ಕೊಡ್ತಾ ಇದ್ರು ಬಟ್ ದಿಸ್ ಏಜ್ ವಾಟ್ ಎವರ್ ಸ್ಟೋರಿ ಸೂಟ್ಸ್ ಮಿ ಐ ವಿಲ್ ಟೇಕ್ ದಟ್ ದಟ್ ಇಸ್ ಮುಂದಿನ ದಿನಗಳಲ್ಲಿ ಸಹ ಮಾಡ್ತಾ ಹೋಗ್ತೀರಾ ಅಭಿನಯ ಯಾವ್ದಾದ್ರು ನಂಗೆ ಇಂಟ್ರೆಸ್ಟಿಂಗ್ ಇರಬೇಕು ಇದು ತುಂಬಾ ಇಂಟ್ರೆಸ್ಟಿಂಗ್ ಪಾರ್ಟ್ ಇತ್ತು ಇದರಲ್ಲಿ ಒಳ್ಳೊಳ್ಳೆ ಹಾಡುಗಳಿದೆ ಮತ್ತೆ ಇವಾಗ ಒಂದು ಟೈಟಲ್ ಸಾಂಗ್ ನೋಡಿ ಎಷ್ಟು ಚೆನ್ನಾಗಿ ಇದೆ ಆರ್ಯನ್ ಅವರು ಹಾಡಿರೋದು ತುಂಬ ಮೀನಿಂಗ್ ಎಷ್ಟು ಇಟ್ಸ್ ವೆರಿ ಟಚ್ಚಿ ಈ ಥರ ಎಲ್ಲ ಇರೋದ್ರಿಂದ ನನಗೆ ಇಷ್ಟ ಆಯಿತು ಸಮಥಿಂಗ್ ಇಟ್ ಶುಡ್ ರಿಯಲಿ ರೆಸನೇಟ್ ವಿತ್ ಮೀ ಅಂದ್ರೆ ಮಾತ್ರ ಮಾಡ್ತೀನಿ ನಾನು ಈಗ ಸಿನಿಮಾಗೆ ಬೆಂಬಲ ಕೊಡೋದಕ್ಕೆ ಶ್ರೀನಾಥ್ ಅವ್ರು ಬಂದಿದ್ರು ಅಂದರೆ ಕಿಂಗ್ ಆಫ್ ರೊಮ್ಯಾನ್ಸ್ ಅಂತಾನೆ ಕರಿತೀವಿ ಅವ್ರನ್ನ ಸ್ಯಾಂಡಲ್ವುಡ್ನಲ್ಲಿ ನಲ್ಲಿ ಸೊ ಅವ್ರು ಬಂದಿದ್ರು ಅದೊಂದು ರೀತಿ ಖುಷಿ ನಿಮಗೆ ಯಾವ ರೀತಿ ಒಡನಾಟ ಇದೆ ಇಬ್ಬರಿಗೂ ಅಂತ ನನಗೆ ತುಂಬ ಅವ್ರು ನಾನು ಎಲ್ಲ ಮೂವೀಸು ನೋಡಿದ್ದೀನಿ ಅವ್ರದ್ದು ತುಂಬ ಇಷ್ಟ ಅಂದರೆ ನಂಗೆ ಶುಭಮಂಗಳ ಆಮೇಲೆ ಇದು ಮಾನಸ ಸರೋವರ ಹುಡುಗಾಟದ ಹುಡುಗಿ ಅದೆಲ್ಲ ತುಂಬ ಚೆನ್ನಾಗಿ ಒಳ್ಳೆಯ ರೋಲ್ ಮಂಜುಳ ಜೊತೆ ಅಂತೂ ಅವ್ರು ಎಕ್ಸ್ಟ್ರೀಮ್ಲಿ ರೊಮ್ಯಾಂಟಿಕ್ ಸಾಂಗ್ಸ್ಗಳೆಲ್ಲ ಮಾಡಿದ್ದಾರೆ ಈಗಲೂ ಕೇಳ್ತಾ ಇರ್ತೀನಿ ಅವ್ರದು ಅನಂತನಾಗ್ದು ರಾಜ್ಕುಮಾರ್ ಅವ್ರದ್ದು ಎಲ್ಲ ಹಾಡುಗಳು ನನ್ನ ತುಂಬ ಫೇವ್ರೇಟು ಸೊ ಎಲ್ಲ ಕೇಳ್ತಾ ಇರ್ತೀನಿ ನೋಡ್ತಾ ಇರ್ತೀನಿ ಯಾಕೆಂದರೆ ಕನ್ನಡ ನಮಗೆ ಎಷ್ಟು ಒಂದು ಹಾಡು ಮ ತಲೆಯಲ್ಲಿ ಹೋಗುತ್ತೆ ಅದೇ ರೀತಿ ಬೇರೆ ಲ್ಯಾಂಗ್ವೇಜ್ ಯಾವುದು ಹೋಗಲ್ಲ ಅದು ಯಾವಾಗ ಬೇಕಾದ್ರೂ ಹಾಡ್ಕೋತಾ ಇರ್ಬೋದು ಅಷ್ಟು ಚೆನ್ನಾಗಿ ಮೆಲೋಡೀಸ್ ಆಗಿದೆ ಸೊ ನಾನು ಶ್ರೀನಾಥ್ ಸಾಂಗ್ಗಳೇ ಬೇಕಾದಷ್ಟು ನೋಡಿದ್ದೀನಿ ಮೂವೀಸ್ ನೋಡಿದ್ದೀನಿ ಈಗಲೂ ನೋಡ್ತಾ ಇರ್ತೀನಿ ಸೊ ವೆರಿ ಕ್ಲೋಸ್ಲಿ ಅಸೋಸಿಯೇಟ್ ವಿತ್ ಇವತ್ತು ಸ್ಟೇಜ್ ಮೇಲೆ ಒಂದು ರೀತಿ ಯುನಿಕ್ ಫೀಲ್ಡ್ ಅಲ್ಲಿ ಒಂದೇ ಕಡೆ ಸೇರಿದಂಗೆ ಇತ್ತು ಡಾಕ್ಟರ್ ಇರಬಹುದು ಆಕ್ಟರ್ ಇರಬಹುದು ನೀವು ಎಜುಕೇಷನಲಿಸ್ಟ್ ಸೊ ಈ ರೀತಿ ಸೇರಿದಾಗ ಎಷ್ಟು ಖುಷಿ ಅನ್ಸುತ್ತೆ ಜೊತೆಗೆ ಡಾಕ್ಟರ್ ಕಾಮಿನಿಯವರು ಯಾವ ರೀತಿ ಒಡನಾಟ ಅವ್ರೊಟ್ಟಿಗಿದೆ ನಿಮ್ಮದು ಡಾಕ್ಟರ್ ಅವರು ಅವರೇ ಹೇಳಿದ್ರಲ್ಲ ಅವರು ಆಕ್ಚುಲಿ ಶೀಸ್ ಮೈ ವೆರಿ ಬೆಸ್ಟ್ ಫ್ರೆಂಡ್ ನಾವು ಬೇಕಾದಷ್ಟು ಇದರಲ್ಲಿ ಕಡೆ ಎಲ್ಲ ಮೀಟ್ ಮಾಡ್ತಾ ಇರ್ತೀವಿ ಈವೆಂಟ್ಸಲ್ಲಿ ಎಸ್ಪೆಷಲಿ ಬೀಟ್ ಮಾಡ್ತಿರ್ತೀವಿ ಅದರ್ವೈಸ್ ಶೀ ಈಸ್ ಆಲ್ಸೋ ಬಿಝಿ ಐ ಆಮ್ ಆಲ್ಸೋ ಬಿಝಿ ಇಮ್ಟೈಮ್ಸ್ ಮೆ ವಿ ಕ್ಯಾಚ್ ಅಪ್ ಬಟ್ ಅವ್ರು ಬಂದಿದ್ದು ಭಾರಿ ಖುಷಿ ಆಯಿತು ಯಾಕೆಂತಂದ್ರೆ ಅವ್ರು ರೀಪ್ರಡಕ್ಟಿವ್ ಇದ್ರ ಬಗ್ಗೆ ಅವ್ರದ್ದು ಒಂದು ಹಾಸ್ಪಿಟಲು ಎಲ್ಲ ಇದೆ ಮತ್ತು ಶೀಸ್ ದ ಪದ್ಮಶ್ರೀ ಅವಾರ್ಡ್ ಅಂತ ಅವ್ರು ಬಂದು ಶ್ರೀನಾಥ್ ಅಂತ ಲೆಜೆಂಡ್ ಆ್ಯಕ್ಟರ್ ಬಂದು ಮತ್ತು ಇವರು ಲೆಹರಿ ವೇಣು ಏನೋ ವೇಲು ಅವರು ಬಂದು ಮ್ಯೂಸಿಕ್ ಎಂಥ ದೊಡ್ಡ ಮ್ಯೂಸಿಕ್ ಅವ್ರದ್ದು ಇಂಡಸ್ಟ್ರಿ ಇದೆಲ್ಲ ಬಂದು ವಿಶ್ ಮಾಡಿದ್ದು ನನಗೆ ಭಾರಿ ಖುಷಿ ಆಗ್ತಾಯಿದೆ ಯಾಕೆಂತಂದ್ರೆ ಅವರೆಲ್ಲ ಬಂದು ಇಫ್ ದೇ ಸೇ ಗುಡ್ ಥಿಂಗ್ ಅಬೌಟ್ ದ ಮೂವಿ ಇಟ್ಸ್ ವೆರಿ ವೆರಿಚಿಂಗ್ ಫಾರ್ ಮೀ ನಿಮ್ಮ ಟೈಟಲ್ ನಾನು ಹೇಳಿದೆ ಓಪನಿಂಗ್ ಅಲ್ಲೇ ತಾಯವ್ವ ಸುದೀಪ್ ಅವರು ಅಭಿನಯಿಸಿದಂತಹ ತಾಯವ್ವ ಸಿನಿಮಾ ನೋಡಿದ್ದೀರಾ ಅಂತ ನಾನು ಹಳೇ ನೋಡಿದ್ದೀನಿ ಮೂವಿ ಬಟ್ ಅದಕ್ಕಿಂತ ಹೆಚ್ಚಾಗಿ ಸಾಂಗ್ಸ್ ಈಗಲೂ ಕೇಳ್ತಾ ಇರ್ತೀನಿ ನಾನು ಎಸ್ ಐ ಐ ವಾಶ್ ರೀಸೆಂಟ್ಲಿ ಸುದೀಪ್ ದ ಮ್ಯಾಕ್ಸ್ ಮೂವಿ ನೋಡಿದೆ ಸುದೀಪ್ ಮೂವೀಸ್ ಎಲ್ಲ ಒಂದು ಡಿಫ್ರೆಂಟ್ ಆಗಿರುತ್ತೆ ಅವ್ರದ್ದು ಕಿಚ್ಚ ಸುದೀಪ್ ಅಂತ ಬಂದಿದ್ದು ಆ ಕಿಚ್ಚ ಮೂವಿನಲ್ಲೇ ಸೊ ಅವ್ರದ್ದೆಲ್ಲ ಮೂವಿ ನೋಡ್ತೀನಿ ನಾನು ಕನ್ನಡ ಮೂವೀಸ್ ನೋಡ್ತೀನಿ ಒಂದು ರೀತಿ ಬಣ್ಣದ ಜಗತ್ತು ಅಂದ್ರೆ ಕ್ರೇಜ್ ಇರುತ್ತೆ ಎಲ್ರಿಗೂ ಇಲ್ಲಿ ಬಂದು ಧುಮುಕ್ದಾಗ ಅದರದ ಆಳ ಅಗಲ ತಿಳಿಯುತ್ತೆ ಸೊ ನಿಮಗೆ ಹೇಗೆ ಅನ್ನಿಸ್ತಾ ಇದೆ ಇಂಡಸ್ಟ್ರಿ ಇರಬಹುದು ತುಂಬ ವಾಸ್ಟ್ ಇಂಡಸ್ಟ್ರಿ ಮತ್ತೆ ಎಲ್ಲ ಪೀಪಲ್ ಆರ್ ವೆರಿ ನೈಸ್ ಹಿಯರ್ ಆ್ಯಂಡ್ ವೆರಿ ಎನ್ಕರೇಜಿಂಗ್ ಅದರಲ್ಲಿ ಏನು ತೊಂದರೆ ಇಲ್ಲ ಬಾಮಾ ಹರೀಶ್ ಎಷ್ಟೊಂದು ಸಪೋರ್ಟ್ ಮಾಡಿದ್ರು ಪದ್ಮಾವತಿ ಬಟ್ ಆಲ್ ದ ಫಿಲ್ಮ್ ಇಂಡಸ್ಟ್ರಿ ಮ ಇವರು ಮ್ಯೂಸಿಕ್ ಆರ್ಯನ್ ಅವರು ಭಾಳ ಚೆನ್ನಾಗಿ ನಂಗೆ ಟ್ರೈನಿಂಗ್ ಕೊಟ್ಟರು ಮತ್ತು ಡಿಕ್ಷನ್ ಕಲಿಯೋವಾಗಲೂ ಎಲ್ಲ ಟ್ರೈನಿಂಗ್ ಕೊಟ್ಟರು ಅದರಿಂದ ಎವ್ರಿಬಡಿ ಇಸ್ ವೆರಿ ಹೆಲ್ಪ್ಫುಲ್ ಇಫ್ ಯು ಆರ್ ನೈಸ್ ಆ್ಯಕ್ಚುಲಿ ಎವ್ರಿಬಡಿ ಇಸ್ ನೈಸ್ ದೇಸ್ ನಥಿಂಗ್ ಪ್ರಾಬ್ಲಮ್ ವಿತ್ ಅಲ್ವಾ ಆ ರೀತಿ ನನಗೆ ಚೆನ್ನಾಗಿ ಅನಿಸ್ತು ಮತ್ತೆ ಇದು ದೊಡ್ಡ ವಾಸ್ಟ್ ಇಂಡಸ್ಟ್ರಿ ಬಟ್ ಅದೇ ರೀತಿ ಎಲ್ಲಿ ಹೋದರೂ ನಾವು ನಮ್ಮ ಬಿಹೇವಿಯರಿಂದ ಎಲ್ಲ ಚೆನ್ನಾಗಿ ಇದು ಮಾಡ್ಕೋಬೋದು ಅಂತ ಏನು ತೊಂದರೆ ಆಗಲ್ಲ ನಿಮಗೆ ಆ್ಯಕ್ಟರ್ ಆಕ್ಟರ್ ಅಂತ ಯಾರಾದರೂ ಇದ್ದಾರಾ ಡೆಫಿನೆಟ್ಲಿ ನನಗೆ ತುಂಬ ಫೇವ್ರೇಟ್ ಆದರೂ ತುಂಬ ಜನ ಇದ್ದಾರೆ ರಾಜ್ಕುಮಾರು ನಾಗು ಸುದೀಪ್ ಉಪ್ಪಿ ಇವರೆಲ್ಲ ಭಾರಿ ಇಷ್ಟ ನನಗೆ ಮತ್ತು ಆ್ಯಕ್ಟ್ರೆಸ್ ಅಂತಂದರೆ ನನಗೆ ಕನ್ನಡದಲ್ಲಿ ಭಾರತಿ ಆರತಿ ಆಮೇಲೆ ಇವರು ಭಾರತಿ ಆರ್ತಿ ತಾರಾ ಅವರೆಲ್ಲ ಕಂಡ್ರೆ ತುಂಬ ಇಷ್ಟ ನೀವು ಈ ಒಂದು ಪಾತ್ರಕ್ಕೋಸ್ಕರ ಈ ರೆಫರೆನ್ಸ್ಗೋಸ್ಕರ ಯಾರ್ದಾದ್ರೂ ಮೇಜರಾಗಿ ಸ್ಪೆಸಿಫಿಕ್ ಇವ್ರದೇ ನೋಡಬೇಕು ಅಂತ ಸಿನಿಮಾ ನೋಡಿದ್ರ ನಿಮ್ಮ ಪಾತ್ರಕ್ಕೋಸ್ಕರ ಏನಾದರೂ ಇಲ್ಲ ಇಲ್ಲ ನಾನು ನೋಡಲಿಲ್ಲ ಯಾಕೆ ನೋಡಿಬಿಟ್ರೆ ಅದರದ್ದು ಕ್ಯಾರೆಕ್ಟರ್ ಕಾಪಿ ತರ ಆಗ್ಬಾರ್ದು ಅಂತ ಹೇಳ್ಬಿಟ್ಟು ಅಥೆಂಟಿಕ್ ಆಗಿರ್ಬೇಕು ಅಂತ ಹೇಳಿಬಿಟ್ಟು ನಾನು ಯಾರ್ದು ಥರ ಆತರ ಹೋಗಲಿಲ್ಲ ಓಕೆ ಮೇಜರ್ ನಿಮ್ದು ಸಿನಿಮಾದ ಕಥಾ ಹಂದರ ಬಂದ್ಬಿಟ್ಟು ಒಂದು ಕಥಾ ಹಂದರ ಅನ್ನುವಂಥದ್ದು ತುಂಬಾ ಬೇಕಾಗುತ್ತೆ ಸಿನಿಮಾಗೆ ಸಿನಿಮಾಗೆಲ್ಲೋದಕ್ಕೋಸ್ಕರ ಅದೇ ರೀಸನ್ ಆಗುತ್ತೆ ಅವ್ನ ಕಾನ್ಸೆಪ್ಟ್ ಏನು ಅಂತ ಕಾನ್ಸೆಪ್ಟ್ ಇದು ಅದೇ ಸೂಲಗಿತಿ ಬಗ್ಗೆ ಮತ್ತೆ ಒಂದು ಗರ್ಲ್ ಚೈಲ್ಡ್ ಎಷ್ಟು ಇಂಪಾರ್ಟೆಂಟ್ ಪ್ರೊಟೆಕ್ಟ್ ಮಾಡಬಹುದು ಇವತ್ತಿನ ಕಾಲದಲ್ಲಿ ಒಂದು ಪದ್ಧತಿ ಇಲ್ಲ ಡಾಕ್ಟರ್ ಸೊ ಎಷ್ಟೇ ಟೆಕ್ನಾಲಜಿ ಬಂದ್ರು ಅದನ್ನ ಇನ್ನೂ ಮರೆಯೋಕಾಗೋದಿಲ್ಲ ಎಲ್ಲರೂ ಮೇಲೆ ಕೂತಂತ ಎಲ್ಲರೂ ಗಣ್ಯರು ಅದ್ರ ಬಗ್ಗೆ ಮಾತನಾಡಿದ್ರು ನಾವೆಲ್ಲ ನ್ಯಾಚುರಲ್ ಆಗಿ ಡೆಲಿವರಿ ಆದಂತಹ ಬೇಬೀಸ್ ಬಟ್ ಈಗ ಆಗೋದಿಲ್ಲ ಅಂತ ಸೊ ವಾಟ್ಸ್ ಯುವರ್ ಒಪಿನಿಯನ್ ಈಗಾಗಲ್ಲ ಅಂದ್ರೆ ಪರವಾಗಿಲ್ಲ ಹಂಗಂತ ನಾವು ಈಗೇನು ನಡೀತಿಲ್ಲ ಅಂತ ನಮ್ಮ ಹಿಸ್ಟ್ರಿನ ಮರೆಯೋಕ್ಕಾಗತ್ತಾ ಏನೇನು ಹಿಸ್ಟ್ರಿಗಳಾಗಿದೆ ನಮ್ಮ ಇದರಲ್ಲಿ ಅದೆಲ್ಲ ನಾವು ಈಗಲೂ ನೆನೆಸ್ಕೋತಾ ಇರ್ತೀವಿ ಅದನ್ನ ಯಾಕೆ ಮರಿಬಾರ್ದು ವಿ ದಟ್ ಇಸ್ ದ ರೂಟ್ ನಮ್ಮ ನಮ್ಮ ಭಾರತ ದೇಶದಲ್ಲಿ ಅದೊಂದು ಹೆಮ್ಮೆ ವಿಷಯ ಆಗಿನ ಕಾಲದಲ್ಲಿ ಯಾವ ರೀತಿ ಸ್ಕಿಲ್ ಇತ್ತು ಅವರಿಗೆ ಅವರು ನಾಟ್ ಓನ್ಲಿ ದಟ್ ದೇ ವರ್ ವೆರಿ ಸ್ಪಿರಿಚುಯಲ್ ಆ್ಯಕ್ಚುಲಿ ಅಂದರೆ ಅವ್ರಿಗೆ ಏನಂದರೆ ಸ್ಪಿರಿಚುಯಲ್ ಅಂದರೆ ನಾಟ್ ನೆಸಸರಿ ಇದೆ ಹ್ಯಾವ್ ಟು ಗೋ ಅಂಡ್ ಸಿಟ್ ಇನ್ ದ ಟೆಂಪಲ್ ಬಟ್ ಅವ್ರ ಇಮೋಷನ್ಸು ಥಾಟ್ಸು ಎಲ್ಲ ಹೈಲಿ ಎನ್ಲೈಟೆಂಡ್ ಥಾಟ್ಸ್ ಇರುತ್ತೆ ಸ್ಪಿರಿಚುಯಲ್ ಇರುತ್ತೆ ಅದರಿಂದ ದೇ ಕುಡ್ ಡೂ ದಟ್ ಆ ಥರ ಒಂದು ಎಷ್ಟು ಕರೆಕ್ಟಾಗಿ ಡೆಲಿವರಿ ಡೇಟು ಟೈಮ್ ಎಲ್ಲ ಹೇಳೋಷ್ಟು ಕೆಪಾಸಿಟಿ ಇತ್ತು ಆ ವಿಮೆನ್ಗೆ ಅಂತಂದರೆ ಇಟ್ಸ್ ನಾಟ್ ಆರ್ಡಿನರಿ ಥಿಂಗ್ ಅಂತ ಅದೊಂದು ಸ್ಟೋರಿ ಹೇಳಲೇಬೇಕು ನಾವು ಇಟ್ಸ್ ಎ ಹಿಸ್ಟ್ರಿ ಆದ್ರೂ ಏನಂತೆ ಇವಾಗ ಹಿಸ್ಟ್ರಿ ಎಲ್ಲ ನಾವು ಮತ್ತೆ ಮತ್ತೆ ಓದಲ್ವಾ ನೋಡಲ್ವಾ ಅಥವಾ ಮಾಡ್ತೀವಲ್ಲ ಸೊ ದಟ್ಸ್ ಆಲ್ಸೋ ಪಾರ್ಟ್ ಆಫ್ ಹಿಸ್ಟ್ರಿ ಸೊ ಯಾವಾಗ ರಿಲೀಸ್ ಆಗ್ತಾ ಇದೆ ಮುಹೂರ್ತ ಇಟ್ಟಿದ್ದೀರಾ ಸಿನಿಮಾ ರಿಲೀಸ್ ಡೇಟ್ ಗೆ ಪೋಸ್ಟ್ ಪ್ರೊಡಕ್ಷನ್ ಅಲ್ಲಿ ಟೂ ಮಂತ್ಸ್ ಆಗುತ್ತೆ ಮಲ್ಟಿಪ್ಲೆಕ್ಸ್ ಮಾತ್ರ ಸಿಂಗಲ್ ಸ್ಕ್ರೀನ್ ರಿಲೀಸ್ ಆಗುತ್ತಾ ಅದಿನ್ನು ಡಿಸೈಡ್ ಮಾಡಿಲ್ಲ ಹೇಳ್ತೀನಿ ನಾನು ಆಮೇಲೆ ಥ್ಯಾಂಕ್ ಯು ಸೋ ಮಚ್ ಎಷ್ಟೊತ್ತು ಆ ಸಿನಿಮಾ ಬಗ್ಗೆ ಅಪ್ಡೇಟ್ಸ್ ಹಂಚ್ಕೊಂಡಿದ್ದಕ್ಕೆ ಸೊ ಇದೆಷ್ಟು ನಟಿ ಗೀತಾ ಪ್ರಿಯಾ ಅವರ ಮಾತಾಗಿತ್ತು ಕ್ಯಾಮ್ರಾ ಪರ್ಸನ್ ರಾಕೇಶ್ ಜೊತೆಗೆ ಕೀರ್ತಿ ಪಾಟೀಲ್ ಗ್ಯಾಂಟಿ ನ್ಯೂಸ್ ಬೆಂಗಳೂರು ಗ್ಯಾರಂಟಿ ನ್ಯೂಸ್ ಸುದ್ದಿ ಖಚಿತ ನ್ಯಾಯ ನಿಶ್ಚಿತ